ಹಾಯ್, ಹಲೋ, ನಮಸ್ಕಾರ. ಸೊ ನಾನು ಬಸವರಾಜ್ ಆರ್ಜೆ. ಇವತ್ತು ದಾವಣಗೆರೆ ಮಧ್ಯಭಾಗದಲ್ಲಿರ್ತಕ್ಕಂಥ MBA ಕಾಲೇಜಲ್ಲಿ ನಾನಿದ್ದೀನಿ. ಸೊ ಇಲ್ಲಿ ಐಸಿರಿ ಎಂಬ ಥಾಟ್ನ ಇಟ್ಕೊಂಡು ಎತ್ನಿಕ್ ಡೇನ ಆಚರಿಸ್ತಾ ಇದ್ದಾರೆ. ಸೊ ಕಂಪ್ಲೀಟ್ ಆ ಎತ್ನಿಕ್ ಡೇ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ರಂಗು ರಂಗು ಬಟ್ಟೆಗಳನ್ನು ತೊಟ್ಟು ವಿದ್ಯಾರ್ಥಿಗಳು ಇವತ್ತು ನೃತ್ಯ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ವಿದ್ಯಾರ್ಥಿನಿಯರು ಒಂದಷ್ಟು ಜನ ನನ್ನ ಜೊತೆಗಿದ್ದಾರೆ. ಸೊ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ ಕೇಳೋಣ. ಸೊ ಹೇಗೆ ಅನಿಸ್ತಾ ಇದೆ? ಸೊ ಒಂದು ಎತ್ನಿಕ್ ವೇರಲ್ಲಿ ಐಸಿರಿ ಅನ್ನೋ ಒಂದು ಥಾಟ್ಸ್ನ ಇಟ್ಕೊಂಡು ಇವತ್ತು ಎಂಜಾಯ್ ಮಾಡ್ತಾ ಇದ್ದಾರೆ. ತಾವೆಲ್ಲ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿ ಅನಿಸ್ತಿದೆ. ಯಾಕಂದರೆ ದಿನ ಬರೀ ಲೆಸನ್ ಕೇಳೋದು, ಇಂಟರ್ನಲ್ಸ್ ಇದೆ ಇಂಟರ್ನಲ್ಸ್ ಬರೆಯೋದು, ಬರೀ ಟೆಸ್ಟಿಗೆ ಪ್ರಿಪೇರ್ ಅದೇ ಇರುತ್ತಾ. ಇದೊಂಥರ ಡಿಫ್ರೆಂಟ್, ನನಗೂ ಒಂಥರ ಡಿಫ್ರೆಂಟ್ ವೈಬ್ ಸಿಗುತ್ತೆ, ಒಂಥರ ಖುಷಿ ಅನಿಸುತ್ತೆ. ಇದೆಲ್ಲ ಇದ್ದಾಗ ಎಲ್ಲ ಒಬ್ರೊಬ್ರು ಒಂದೊಂದು ಥರ ಡ್ರೆಸ್ಗಳು ಹಾಕಿ ವೇರ್ ಮಾಡಿ ಎತ್ನಿಕಲ್ಲೇ ಆಗಲಿ ಡಿಫ್ರೆಂಟಾಗಿ ಕಾಣ್ತಿದ್ದಾರೆ, ಚೆನ್ನಾಗಿ ಅನಿಸ್ತಿದೆ ನೋಡೋಕೆ ಒಂಥರ ಖುಷಿ, ಏನೋ ಒಂಥರ.
ಫಸ್ಟ್ ಇಯರಲ್ಲೂ ಕೂಡ ಎತ್ನಿಕ್ ಮಾಡಿದ್ರ, ಸೊ ಸೆಕೆಂಡ್ ಇಯರು, ಸೊ ಎರಡಕ್ಕೂ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ?
ಇಲ್ಲ, ಈ ಸಲ ಭಾಳ ಡಿಫ್ರೆನ್ಸ್ ಅನಿಸ್ತಿದೆ. ಯಾಕಂದರೆ ಎಲ್ಲ ನಮ್ಮ ಸೀನಿಯರ್ಸ್ ಇದ್ರು, ಅವ್ರು ಔಟ್ಪುಟ್ ಆಗಿದ್ದಾರೆ. ಇವಾಗೆಲ್ಲ ಮತ್ತೆ ನಮ್ಮ ಜೂನಿಯರ್ಸ್ ಬಂದಿದ್ದಾರೆ, ಅವರು ಒಂಥರ ಡಿಫ್ರೆಂಟ್, ಅವರಿಂದನೂ ನಾವು ತಿಳ್ಕೊಂಡಿದ್ದೀವಿ ಭಾಳ. ಚೆನ್ನಾಗಿ ಅನಿಸ್ತಿದೆ. ಎತ್ನಿಕ್ ತುಂಬ ಚೆನ್ನಾಗಿ ಆಗಿದೆ, ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಹೊಸ ಹೊಸ ಥರ ಏನೋ ಕಾನ್ಸೆಪ್ಟ್ನೆಲ್ಲ ತಗೊಂಬಂದು ಭಾಳ ಚೆನ್ನಾಗಿ ಮಾಡಿದ್ದಾರೆ ಈ ಸಲ, ಖುಷಿ ಆಗ್ತಿದೆ.
ನಿಮ್ಮ ಹೆಸರು?
ವರ್ಷ ಅಂತ.
ವರ್ಷ. ಸೊ ಬನ್ನಿ, ಮತ್ತಷ್ಟು ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ ಕೇಳೋಣ.
ಒಂದು ಎತ್ನಿಕ್ ವೇರಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಲೆಕ್ಚರ್ಸ್ ಏನೆಲ್ಲ ಹೇಳ್ತಾರೆ ಕೇಳೋಣ. ನಮ್ಮ ಜೊತೆಗೆ ಕನ್ನಡ ಪ್ರಾಧ್ಯಾಪಕರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಹೇಳಿ ಸರ್. ಸೊ ಏನು ಅನಿಸ್ತಾ ಇದೆ?
ನಮಸ್ಕಾರ. Bapuji Institute of Hitech Education ಈ MBA ಆವರಣದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಇವತ್ತು ಐಸಿರಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ಅದ್ಧೂರಿಯ ಅರ್ಥಪೂರ್ಣವಾದಂಥ ಈ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಆವರಣದಲ್ಲಿ ರಂಗು ರಂಗಿನ ಬೆಡಗಿಯರು, ಹುಡುಗರು, ಅತ್ಯಂತ DJ ನೃತ್ಯ ಮತ್ತು ಡೊಳ್ಳು ಕುಣಿತ ಅತ್ಯಂತ ಆದರ್ಶಪೂರಿತ, ಮುಂದಿನ ಯುಗಕ್ಕೆ, ಮುಂದಿನ ಜನ್ರೇಷನ್ಗೆ ಒಂದು ಸಂಸ್ಕಾರ ಕೊಡುವಂಥ ಸಂಸ್ಕೃತಿಯ ಪ್ರತಿಬಿಂಬವನ್ನು ಈ ಆವರಣದಲ್ಲಿ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅದು ಮುಂದಿನ ಯುವ ಜನಾಂಗಕ್ಕೆ ಒಂದು ಬೆಳಕು ಚೆಲ್ಲುವಂಥ ಅರ್ಥಪೂರ್ಣ ಕಾರ್ಯಕ್ರಮ ಈ ವೇದಿಕೆ ಆಗಿತ್ತು ಅಂತ ಹೇಳ್ತೀನಿ. ಕೇವಲ ನೃತ್ಯವಲ್ಲ, ಕೇವಲ ಈ ಸಂಸ್ಕೃತಿ ಮೂಲಕ ತನ್ನ ರಂಗು ರಂಗಿನ ಉಡುಪನ್ನು ಧರಿಸಿ ಕಾಲೇಜಿನ ಮಿಸ್ ಎತ್ನಿಕ್, ಮಿಸ್ಟರ್ ಎತ್ನಿಕ್ ಅನ್ನುವ ಒಂದು ಶೀರ್ಷಿಕೆಯಲ್ಲಿ ತುಂಬ ಜನ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇದರಲ್ಲಿ ಕಾಲೇಜಿನ ಮಿಸ್ ಎತ್ನಿಕಲ್ಲಿ ಸ್ವಪ್ನ ಅಂತಕ್ಕಂಥ BCA ಅಂತಿಮ ವಿದ್ಯಾರ್ಥಿನಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗೆ ಯೂನುಸ್ ಖಾನ್ ಅಂತಕ್ಕಂಥ ಒಬ್ಬ ಮಿಸ್ಟರ್ ಯತ್ನಿಕ್ ಆಗಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ಇವತ್ತು ಅದ್ಭುತವಾಗಿ ವಿದ್ಯಾರ್ಥಿಗಳು ಪ್ರತಿದಿನ ಕ್ಲಾಸಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಡಿಫ್ರೆಂಟ್ ಆಗಿ ಒಂದು ಮದುವೆ ಸಂಭ್ರಮ ಆಗಿರ್ಬೋದು, ಒಂದು ಎತ್ನಿಕ್ ವೇರಲ್ಲಿ ಕಾಣ್ತಾ ಇದೆ. ಸೊ ಏನು ಅನಿಸ್ತಾ ಇದೆ ಸರ್?
ಹೌದು, ನನಗೆ ಈ ಆವರಣದಲ್ಲಿ ನೋಡಿದಾಗ ಕಳೆದ ಒಂದು 3 ತಾಸುಗಳ ಕಾಲ ನಾನು ನೋಡಿದಾಗ ಪ್ರತಿದಿನ ಇರ್ತಕ್ಕಂಥ ರೀತಿಯೇ ಬೇರೆ, ಈಗಿರ್ತಕ್ಕಂಥ ರೀತಿ ತುಂಬ ಅಚ್ಚುಕಟ್ಟಾಗಿ ಅವರ ನಗು, ಅವರ ಏನೋ ಪ್ರತಿನಿತ್ಯ ಪಾಠ ಪ್ರವಚನ, ಅಸೈನ್ಮೆಂಟು ಅದು ಇದೆಲ್ಲ ಇರ್ತಾಯಿತ್ತು. ಬಟ್ ಆದರೆ ಈ ಥರದ್ದು ಇವತ್ತು ಯಾವ ಥರದಲ್ಲಿ ಅಂದರೆ ಅವ್ರದ್ದೇ ಒಂದು ವಿಹಾರದಲ್ಲಿ ಒಂದು ಸಂಸ್ಕೃತಿಯ ಪ್ರತಿಬಿಂಬವನ್ನು ಮಾಡ್ತಿದ್ದಾರೆ ಈ ಆವರಣದಲ್ಲಿ. ನಿಜವಾಗ್ಲೂ ಈ Bapuji Institute of Hitech Education ಅಂತಕ್ಕಂಥ ಈ ಆವರಣ ಮಕ್ಕಳಿಗೆ ಒಂದು ಸಂಸ್ಕಾರ ಕೊಡುವಂಥ ಸಂಸ್ಥೆಯಾಗಿದೆ ಅಂತ ಹೇಳ್ತಾ ಈ ದಿನ ಒಳ್ಳೆಯದಾಗಲಿ ಅಂತ ಹರಸ್ತಾ ಧನ್ಯವಾದ.
ಮಾತಾಗಿತ್ತು ಪ್ರಿನ್ಸಿಪಲ್. ಬನ್ನಿ, ಕೊನೆಯದಾಗಿ ಏನೆಲ್ಲ ಹೇಳ್ತಾರೆ ನೋಡೋಣ. ಈ ಕಾಲೇಜಿನ ಆಡಳಿತ ಮಂಡಳಿಯವರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಹೇಳಿ ಸರ್, ಏನೆಲ್ಲ ಮಾಡ್ತಾ ಇದ್ದಾರೆ ಇವತ್ತು?
ಸರ್. ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಅಂದ್ಕೊಂಡಿದ್ದೀವಿ. ಇದನ್ನ ನಾವು ಐಸಿರಿ ಅಂತೇಳಿ ನಾವು ಒಂದು ಹೆಸರನ್ನ ಇಟ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ವಿವಿಧ ಬಗೆಯ ವೇಷಭೂಷಣಗಳನ್ನ ನಮ್ಮ ವಿದ್ಯಾರ್ಥಿಗಳು ತೊಟ್ಕೊಂಡ್ಬಂದಿದ್ದಾರೆ. ಹಾಗೂ JCB, tractor ಆ ಎಲ್ಲ ಗಾಡಿಗಳನ್ನ, ವಾಹನಗಳನ್ನ ತಗೊಂಡು ಬಂದಿದ್ದಾರೆ ಮತ್ತು ಎಲ್ಲ ಬಗೆಯ ರಂಗರಂಗಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಸೊ ಇವು ಎಷ್ಟು ದಿನ ನಡೀತೆ ಸರ್ ಅದು?
ಈ ಒಂದು ಕಾರ್ಯಕ್ರಮ ಒಂದೇ ದಿವಸ ಸರ್ ನಡೆಯೋದು.
ಹಾಂ ಹಾಂ
ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಯಿಂದ ನಮ್ಮ ಚೇರ್ಮನ್ ಆದ ಅಥಣಿ ವೀರಣ್ಣರವರು ಉದ್ಘಾಟನೆ ಮಾಡಿದರು.
ಹ್ಞೂ
ಹಾಗೂ ಸಂಜೆ ಆನ್ಯುವಲ್ ಫಂಕ್ಷನ್, ವಾರ್ಷಿಕೋತ್ಸವ ಫಂಕ್ಷನ್ ಕೂಡ ನಡೆಯುತ್ತೆ.
ಹಾಂ ಹಾಂ ಸೊ ಎಷ್ಟು ಜನ ವಿದ್ಯಾರ್ಥಿಗಳು ಸೇರಿದ್ದಾರೆ ಸರ್?
ಸುಮಾರು ಒಂದು 900ರಿಂದ 1000 ಹುಡುಗರು ಪಾರ್ಟಿಸಿಪೇಟ್ ಮಾಡ್ತಾರೆ.
ಹಾಂ ಸೊ ಪ್ರತಿ ವರ್ಷದಂತೆ ಈ ವರ್ಷ ಏನೋ ಡಿಫ್ರೆನ್ಸ್ ಏನಾದ್ರು ಮಾಡ್ತಾರೆ?
ಈ ವರ್ಷ ಈ ಥರ ಶಾಮಿಯಾನ ಹಾಕ್ಸಿ ಈ ಥರ ಅದ್ದೂರಿಯಾಗೆ ಮಾಡ್ತಾ ಇದೀವಿ ಸರ್, ಚೆನ್ನಾಗಿ.
ಸೊ ನಿಮ್ಮ ಹೆಸರು ಸರ್?
ಸದಾಶಿವ ಅಂತೇಳಿ ದೈಹಿಕ ನಿರ್ದೇಶಕರು ನಾವು, ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಸರ್.
ಇದು ಇವರ ಮಾತಾಯಿತು. ಬನ್ನಿ, ಮತ್ತಷ್ಟು ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ ಕೇಳೋಣ.
ಬಾರೋ ಮಜಾ ಮಾಡೋಣ, ಬ್ರಹ್ಮಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ ಬುರುಡೆಲ್ಲಿ ಯಾರು ಇರಲ್ವೋ ಗುರುವೆ ಹೊಡಿಯ ಗೋಲಿನ. ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ, ಮೇಲೆಲ್ಲ ತಳುಕು ಬಳುಕು ಸುಂದರಿ, ಒಳಗೆ ನೋಡು ಉಳುಕು ಬಳುಕು ತರವರಿ, ಮಾತೆಲ್ಲ ಚಮಕ.
ನೋಡಿದ್ರಲ್ಲ, MBA ಕಾಲೇಜಲ್ಲಿ ವಿದ್ಯಾರ್ಥಿಗಳು ತುಂಬ ವಿಭಿನ್ನವಾಗಿ ವೇಷಭೂಷಣಗಳನ್ನ ಧರಿಸ್ಕೊಂಡು ಒಂದು ಎತ್ನಿಕ್ ಡೇನ ಆಚರಿಸಿದ್ರು. ಐಸಿರಿ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ವಿದ್ಯಾರ್ಥಿಗಳು ರಂಗು ರಂಗು ಬಟ್ಟೆಗಳನ್ನ ತೊಟ್ಟು ಅದರ ಜೊತೆಗೆ ವಿಭಿನ್ನವಾದ ಶೈಲಿಯಲ್ಲಿ ಅವರದೇ ಆದ ಸ್ಟೆಪ್ಗಳನ್ನು ಹಾಕಿ ಹಬ್ಬದ ವಾತಾವರಣದ ಥರ ವಿದ್ಯಾರ್ಥಿಗಳು ರಂಗು ರಂಗಾಗಿ ಡಿಸೈನ್ ಆಗಿ ಒಂದಷ್ಟು ಕುಣಿತವನ್ನು ಹಾಕಿದ್ರು ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ DVG1 news Davanagere.